ಅಲ್ಲ, ಹೇಳುವ. ಅಯ್ಯೋ, ಇನ್ನು ಬಂದಿಲ್ವಲ್ರಪ್ಪ, ಏನ್ ಮಾಡ್ತಾ ಇದೀರಿ? ಇನ್ನೂ ಆಗಿಲ್ವಾ? ಈ ಕಾರ್ ಪೂಜೆ ಮುಗೀತು, ಇನ್ನೇನು ಹೊರಡದೆಯ? ಮಾದೇವೇಲ ಫೋನ್ ಎತ್ತುತ್ತೇಲ?
ಒಳಗೆ ಫೋನ್ ಚಾರ್ಜ್ ಹಾಕಣ ಕಣವ.
ಒಳಗಡೆ ಪೂಜೆ ಆಯ್ತಾ, ಮುಗೀತಂಗಾರೆ?
ಹ್ಞೂ, ಮುಗೀತು. ಮಟನ್ ತಂದು ಕೊಟ್ನ ಕೇಳು. ಓ, ಮಟನ ಮಟನ.
ಮುಖಲ ಮಗ, ಅದ್ ಯಾರಿಗೋ ಹೇಳಿದ್ರಂತಲ್ಲ, ತಂದ್ಕೊಟ್ರು ಹೇಳು.
ತಂದು ಕೊಟ್ರಾ? ಹ್ಞೂ, ಸರಿ ಸರಿ, ಆಯಿತು. ಏ, ಎಲ್ಲನೂ ಆಯ್ತು, ಹೆಂಗೆ ಅಡುಗೆ ಮಾಡ್ತಾಯಿದ್ದೀರಾ?
ಹ್ಞೂ, ಮಾಡ್ತೇವೆ ಕಣಪ್ಪ, ಇನ್ನೇನು ಆಯ್ತದೆ ಈಗ, ಎಲ್ಲಾನು ಕಾಯಿ ಪಾಯಿನ ತುರ್ಕತೇವಿ. ಹ್ಞೂ.
ಅದು ಬೆಳಿಗ್ಗೆ ತರ್ಸ್ಕೊಂಡ್ರೆ ಮಟನ್ ಸರಿ ಅದದ, ಚೆನ್ನಾದದ ಮಟನು. ಲೇಟ್ ಆಗ್ತದೆ, ನಾವು ಬರಕ್ಕೆ ತತ್ತೀವಿ ಅಂದರೆ ಒತ್ಲಂತೆ ತಂದು ಕೊಡಿ ಅಂದ್ಬಿಟ್ಟು ಮಾಡಬೇಕು ಅಂದ್ಬಿಟ್ಟು ಈಗ ಇನ್ನೂ ಇದು ಮಾಡ್ತಾಯಿದ್ದೆ. ಇಲ್ಲಿ ನಾವು ಇನ್ನೂ ನಾಷ್ಟ ಗೀಷ್ಟ ಏನೂ ಮಾಡಿಲ್ಲ.
ಏನು ಮಾಡೋದು ಬೇಡ, ಇಲ್ಲೇ ಬಾತ್ ಮಾಡಿ ನೀವು ಬನ್ನಿ.
ಬರೋದಕ್ಕೆ ಮಟನ್ ಸಾರು ಮಾಡ್ತೀನಿ ಅಂದೆ ಮತ್ತೆ.
ಮಾಡ್ತೀನಿ ಬಾಲ. ಓ, ಹಾ, ಬೇಡದ ಮಟನ್ ಏನಿಲ್ಲಕತ್ತ, ಏನು ಹಾಕಿಲ್ಲಕತ್ತ. ಅಷ್ಟು ನೀರುಳ್ಳಿಗೆ ಹಾಕಿ ಮಡ್ಬಿಟ್ಟೆ ಕಣ. ಅಷ್ಟು ನೀರುಳ್ಳಿಗೆ ಹಾಕ್ಬಿಟ್ಟು ಸುಣ್ಸ್ಬಿಟ್ಟು ಮಡ್ಗಿವ್ನಿ. ಎಲ್ಲ ಮಾಡ್ಕೊಬಿಡ್ದ ಈಗ ಆಲೇ ಆಯ್ತು. ಎಲ್ಲನೂ ಕಾಯಿ ತುರ್ಕತ್ತಾಳ ಕಂಬ್ಲಿ. ಆಮೇಲೆ ನಿಮ್ಮ ಯಶೋದತ್ತೆ ಎಲ್ಲ ಬಂದರು, ಎಲ್ಲನೂ ಇದು ಮಾಡ್ಕತೇವೆ, ರೆಡಿ ಮಾಡ್ಕತೇವಿ ಕತೆ, ಬನ್ರಪ್ಪ.
ಸರಿ ಸರಿ, ಆಯಿತು, ಬತ್ತೀವಿ ಬಿಡು.
ಸರಿ, ಬಿರ್ನು ಬನ್ನಿ. ಗಂಗೆ ಗಂಗೆ ಕರ್ಕ ಬರ್ರಲ್ಲ, ಫೋನ್ ಮಾಡಿದೆ.
ಕರ್ಕ ಬತ್ತೀವಿ ಬಿಡು.
ಹ್ಞೂ, ಕರ್ಕ ಬನ್ನಿ, ಕರ್ಕ ಬನ್ನಿ.
ಓ, ಎತ್ ಮಡ್ಗಿ ಈಗ ಬಿರ್ಬಿರ್ನೆ ಹೋಗೋದ, ಅವ್ವ ಫೋನ್ ಮಾಡಿದ್ದು.
ಹಾಂ, ಸರಿ ರೀ, ಆಯಿತು.
ಗಂಗೆ ಆಂಟಿ, ಹೋಗ್ಬೇಕು ತಾನೆ ಅವತ್ತೇ ಆರಾಮಾಗಿ ಇದ್ಬಿಟ್ಟು ಜಾಲಿಯಾಗಿ ಬರ್ದಾನೆ, ಯಾಕಂಗೆ ಹೋಗ್ದಂಗೆ ಉಳ್ಕೊಂಡ್ರಿ?
ಅಯ್ಯೋ ಬಾಪ್ಪ, ಇಲ್ಲಿ ಅಂಗಡಿ ಪೂಜೆ ಮಾಡ್ಬೇಕಾಗಿತ್ತಲ್ಲ ಮಗ, ಅದಕ್ಕೆ ಹೋಗ್ಲಿಲ್ಲ. ಆಮೇಲೆ ತಾರ್ಸಿ ಗುಡ್ಸಿ ಮಾಡೋದು ಬೇಡವಪ್ಪ. ಹ್ಞೂ, ಮುಂದಾಗ ಹೊಂಟೋಗ್ಬಿಟ್ರೆ ಈಗ ಹೋದ್ರೆ ಆಯ್ತದ ನಡಿ.
ಪರವಾಗಿಲ್ವ ವ್ಯಾಪಾರ?
ಸುಮಾರಾಗಿ ಪರವಾಗಿಲ್ಲ ಕಣ್ ಮಾದೇವ, ಏನಿಲ್ಲ. ಏನು ಅಷ್ಟೊಂದಿಲ್ಲ ಈಗ, ಹಬ್ಬ ಸೀಸನ್ ಅಲ್ವಾ, ಯಾರು ತರಕಾರಿ ಸಾರನೆ ಉಂಟೆ ಇಲ್ವಲ್ಲಪ್ಪ ಈಗ. ಹೊಸಿ ತರಕಾರಿ ಎಲ್ಲವ ಅದಕ್ಕೆ ಜಾಸ್ತಿ ಹಾಕಿಸ್ಕತಿಲ್ಲ.
ಸಂಕ್ರಾಂತಿ ತಂದು ಕೊಡ್ತಾ ಇದ್ದಾನ ಅವತ್ತು ಹಂಗಂದೆ ಫೋನ್ ಮಾಡಿ ನಾನು, ನಮ್ಮ ಆಂಟಿ ಅಂಗಡಿಗೆ ಚೆಂದಾಗಿ ತಂದ್ಕೊಡು ಅಂತ.
ಏನಿಲ್ಲ, ಫ್ರೆಶ್ ಆಗಿರ್ತವೆ ಕಣ್ಮಗ ತರಕಾರಿ ಎಲ್ಲವ, ಏನಿಲ್ಲ, ಅಚ್ಚುಕಟ್ಟಾಗಿರ್ತವೆ.
ಇವ್ನು ಕಾರ್ಮೆಂಟ್ ಸೇರಿಸ್ರೆ ಅದೇ ಹಂಗೆ ಇರ್ಸ್ಕೊಂಡು ಕೂತಿದ್ದೀರಿ?
ಅಯ್ಯೋ, 6 ವರ್ಷ ಆಗ್ಬೇಕಲ್ಲಪ್ಪ ಸೇರ್ಸಕ್ಕೆ, ಅದಕ್ಕೆ ಹಂಗೆ ಇದು ಮಾಡ್ಕೊಂಡು ಕೂತೀನಿ.
ಆಂಟಿ, ಸೇರಿಸಿ ಸುಮ್ಮನೆ 6 ವರ್ಷ ಗಂಟೆ ಹಾಕಿ ಕೂತ್ಕೊಂಡಿರಿ, ಯಾವ್ದಾರು ಕಾರ್ಗಿರ್ಮೆಂಟ್ ಕಚ್ಕಟ್ಟಾಗ ಓದ್ಲಂತೆ. ಸೇರಿಸಿ ಆಂಟಿ, ಮೈಸೂರಲ್ಲೆಲ್ಲ ಸೇರಿಸ್ಕೊಡೋಣ.
ಅಯ್ಯೋ ಅಮ್ಮ, ಹೋಯ್ತಾ ಹೋಗೋದು ಬರೋದು ಹಿಂಸೆ ಹಾಕಿಲ್ವಪ್ಪ.
ವ್ಯಾನ್ ಬರ್ತದಲ್ಲ, ವ್ಯಾನಲ್ಲಿ ಕರ್ಕೊ ಬರ್ತಾರೆ, ಕರ್ಕೊಂಡೋಗಿ ಬಿಡ್ತಾರಪ್ಪ. ಏನತ್ತದು, ಸೇರಿಸಿ ಅಚ್ಚುಕಟ್ಟಾಗಿ ಓದ್ತದಂತೆ.
ಹ್ಞೂ ಆಯಿತು, ಎಲ್ಲಾರು ನೋಡ್ ಮಗ, ಒಳ್ಳೆ ಚೆನ್ನಾಗಿರೋದು ಇದ್ದಾರೆ. ಆದ್ರೆ ಆಯ್ತದೆ, ಫೀಜು ಹೋದ್ರು ಒಳ್ಳೆ ಏನು ಮಾಡೋಕ್ಕದು, ಅಚ್ಚುಕಟ್ಟಾಗಿ ಓದಿಸಕ್ಕಾಯ್ತದೆ. ಎಲ್ಲಾರು ನೋಡು, ಕಾರ್ಮೆಂಟ ಚೆನ್ನಾಗಿರೋದ. ಹಂಗುವೆ ನಾನು ಇಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸಕ್ಕಾಯ್ತದೆ ಅಂತ ಮಾಸ್ಟರ್ ತಕ ಹೋಗಿದೆ. 6 ವರ್ಷ ಆಗಬೇಕು ಅಂತಾರೆ. 6 ವರ್ಷ ಆಗಬೇಕು ಕಣಮ್ಮ, ಈಗ ಆಗಕ್ಕಿಲ್ಲ ಅಂತ ಅಂತಾರೆ ಕಣ್ಮಗ.
6 ವರ್ಷ ಆಗ್ಬೇಕು ಗೌರ್ಮೆಂಟ್ ಸ್ಕೂಲ್ ಸೇರಿಸ್ತೀನಿ ಒಂದನೇ ಕ್ಲಾಸ್ಗೆ ಅಂದ್ರೆ 6 ವರ್ಷ ಆಗಬೇಕು. ಮಾಮೂಲಿ ಇದಕ್ಕೆ ಸೇರಿಸಿ ಬೇಕಾದ್ರೆ ಒಂದು 2 ವರ್ಷ ಓದ್ತಿರ್ಲಿ ಕಾರ್ಮೆಂಟಲ್ಲಿ, ಹೊಸಿ ಎಲ್ಲ ಕಲ್ತ್ಕೊತಾನೆ. ಆಮೇಲೆ ಬೇಕಾದ್ರೆ ಇರಲಿ ಬಿಡಿ, ಓದಿಸಿ ಏನಂತೆ ಕಾರ್ಮೆಂಟಲ್ಲಿ.
ಅದಕ್ಕೆ ಕಣಪ್ಪ, ನಾ ಅಂತಾನೆ ಇನ್ಯಾರಿಗೋಸ್ಕರ ಮಾಡಬೇಕು? ಇವನು ಹಬ್ಬನ ಅಚ್ಚುಕಟ್ಟಾಗಿ ಓದಿಸ್ಬಿಟ್ರೆ ಅಷ್ಟೇ ಸಾಕು ಕಣ್ಮಗ.
ಸರಿ, ಕಾಮ್ಲಾ ಆಂಟಿ ಅವರು?
ಓದ್ಲಲ್ಲ, ಅಕ್ಕನ ಜೊತೆಗೆ ಅವತ್ತೇ ಹೋಗ್ನಿಲ್ವಾ?
ಸುಮಾರಾಗಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಚೆನ್ನಾಗಿ ಮಾತಾಡಾರ?
ಹ್ಞೂ ಕಣಪ್ಪ, ಮಾತಾಡ್ತಾರೆ, ಏನಿಲ್ಲ, ಮಾತಾಡ್ತಾಳೆ, ಮಾತ್ಕೇನು ಮಾತಾಡ್ತಾಳೆ.
ಚೆನ್ನಾಗಿರ್ರ ಆಂಟಿ, ನೀವು ಶುರು ಮಾಡ್ಕೋಬೇಡಿ. ಏನೋ ಅತ್ತಾಗೆ ಒಂದು ಕೆಟ್ಟಗಳಿಗೆ ಅನ್ಕೊಂಡು ಏನೋ ಮಾಡ್ತಿರ್ತಾರೆ, ಸುಮ್ಮನೆ ನೆಮ್ಮದಿಯಾಗಿರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದೇ ಊರ್ಗೆ ಹಬ್ಬಕ್ಕೆ ಹೋಗಿ ನೀವಂತಲ್ಲ ನೀವು, ಮಾವಂಗಂತಿತ್ತು.
ಅದೇ ಫೋನ್ ಮಾಡಿತ್ತು.
ಆವತ್ತೇ ಮಾಡಿತ್ತು.
ಅಯ್ಯೋ, ಹೋಗ್ದಾರಾಯ್ತು ಸಾಕಪ್ಪ. ನಿಮ್ಮ ಅವನಿಗೆ ಒಂದು ತಿಂಡಿ ಕೊಟ್ಟು ಕಳ್ಸಿಲ್ಲ, ಏನಿಲ್ಲ. ಆ ಪಾಟಿ ತಿಂಡಿ ಬೇಯಿಸ್ಕೊಂಡಿದ್ರಂತೆ, ಹಂಗೆ ಕಳ್ಸವ್ರೆ. ನಾನು ಬೇರೆ ಹೋಗ್ದಾರೆ ಅಂತಿತ್ತು. ಅವ್ರೇನು ಬರ್ನೇಬೇಕು ಅಂತ ಕರೆದಿದ್ರ ಮಗ?
ಕರೀಲಿ ಬಿಡ್ಲಿ ಆಂಟಿ, ಇವರು ತಾತನಿಗೆ ಅಜ್ಜಿಗೆ ಧೂಪ ಹಾಕ್ಬೇಕಾಗಿತ್ತಲ್ಲ, ನೀವು ಹೋಗ್ಬಿಟ್ಟು ಬರೀವ್ರಿ ಅತ್ತಾಗೆ. ಅವ್ರ ಮಕ ಏನು ನೋಡಬೇಕು? ತಾತ ಅಜ್ಜಿ ಮಕ ನೋಡ್ಕೊಂಡು ಹೋಗೊಂದು ಧೂಪ ಹಾಕ್ಬಿಟ್ಟು ಬಂದಿರಾಯ್ತಿತ್ತಿಲ್ಲ ನೀವು.
ಅಯ್ಯೋ, ಹೋಗ್ ಮಗ. ಅಯ್ಯೋ, ಯಾಕೋ ನನಗೆ ಹೋಗಕ್ಕೆ ಮನ್ಸಾಗ್ಲಿಲ್ಲ ಕಣಪ್ಪ. ಅವರು ಬೇಕಾಬಿಟ್ಟಿ ಮೇಲೆ ಮಾತಾಡ್ಸ್ತಾರೆ ಕಣ್ ಮಗ, ಏನು ಇಂಟ್ರೆಸ್ಟಾಗಿ ಮಾತಾಡ್ಸಾರ ಹೇಳು? ಅದಕ್ಕೆ ಯಾಕೋ ಬೇಜಾರಾಯ್ತು ನನಗೆ. ಅಯ್ಯೋ, ಹೋಗೋದೇ ಬೇಡ ಅನ್ಕೊಂಡು ಸುಮ್ಮನೆ ಉಳ್ಕೊಂಡೆ. ಅಕ್ಕ ಹೋಗಿದ್ದಲ್ಲ, ಓಲಾಕು ಅಕ್ಕನೇ. ಏನು ನಾವು ಹೋಗ್ದರ್ತಾನೆ ಏನಂತೆ, ಅಕ್ಕನೇ ಓಲಂತೆ.
ಸರಿ, ನೀವು ಹೋಗ್ದಾರ ಆಂಟಿ?
ಸಿಕ್ಕಿಲ್ಲ, ಹಾಕ್ ಮಗ, ಇನ್ನೇನು ಮಾಡಿ.
ಅಂಗಡಿಗೆ ಪೂಜೆ ಗೀಜೆ ಎಲ್ಲ ಆಯ್ತಾ?
ಹ್ಞೂ, ಆಯಿತು ಮಗ. ಏನಾರು ಮಾಡಿದೆ, ಏನು ಜಾಸ್ತಿ ಏನು ಮಾಡಲಿಲ್ಲ. ಬೋದಿ ತರಿಸಿದೆ, ಅದನ್ನೇ ಪ್ಯಾಕ್ ಮಾಡಿಬಿಟ್ಟು ಅಲ್ಲಿ ಅಂಗಡಿ ತಗ ಬಂದವ್ರು ಪೂಜೆ ಮಾಡ್ಬಿಟ್ಟು ಕೊಟ್ಟೆ. ಆಯಿತು ಅಷ್ಟೇ, ಇನ್ನೇನು ಮಾಡಿ.
ಆಯ್ತದ ಹಾಕಿ.
ಎಷ್ಟೊತ್ತಿಗೆ ಅಡುಗೆ ಅದದಂತಪ್ಪ? ವಾಪಸ್ ಬಂದ್ಬಿಡ್ಬೇಕು.
ಅಯ್ಯೋ ಇರಾಂಟಿ, ಅದೇ ಕಂಟೆ ಅಂಗಡಿ ರೀ, ಏನು ಸುಮ್ ಕೂತ್ಕೋ. ಏನು ಯಾವಾಗಲೂ ಇದ್ದಿದೆ ಕೆಲಸ, ಇದ್ಬಿಟ್ಟು ಬರೋಕ್ಕಾಯ್ತದೆ ಇವತ್ತು ಉಳ್ಕೊಂಡು ನಾಳೆಗೆ.
ಅಯ್ಯೋ, ನಾಳೆಗೆ ಬೆಳಿಗ್ಗೆ ತರಕಾರಿ ಬೇರೆ ತರಕ್ಕೆ ಹೇಳ್ಬಿಟ್ಟಿನಿ ಶೇಖರನ್ಗೆ. ಹಂಗೆ ಶಂಕರನ್ಗೆ ತನ್ಗಿಂದಾನೆ ಹೆಂಗೋ ಕಾಣೆ, ಹೆಂಗೆ ಮಾಡೋಣ ಕಾಣೆ. ಅದಕ್ಕೆ ಕಣ್ ಮಗ.
ಫೋನ್ ಮಾಡಿ ಹೇಳ್ತೀನಿ ಬಾಟಿ, ನಾಳೆಗೆ ಬೇಡಿ ನಮ್ಗೆ ತರ್ಪಿಡಿ ಮಾಟಿಗೆ ಅಂದ್ಬಿಟ್ಟು. ಏನು ನೀವು ಏನು ಸುಮ್ಮನೆ ಎಲ್ಲೂ ಹೋಯ್ಕಿಲ್ಲ ಬರೋಕಿಲ್ಲ, ಬರೀ ಎಷ್ಟೊತ್ತನ ಕೆಲಸ ಕೆಲಸ ಅನ್ಕೊಂಡು. ಏನೇ ಅಲ್ಲಿ ಒಂಚೂರು ರೆಸ್ಟ್ ತಗೋಬೇಕಂಟಿ.
ಅಯ್ಯೋ, ಏನು ರೆಸ್ಟ್ ತಗೊಂಡು ಕೂತ್ಕೊಂಡಿಯಪ್ಪ, ಮನೆ ಭಂಗ ನಡಿಬೇಡ್ದ?
ಆಯಿತು, ಹಂಗೆ ಅನ್ಕೊಂಡು ರೆಸ್ಟೇ ಇಲ್ದಂಗೆ ಮನೆ ಭಂಗ ಮಾಡಿ ಅಂದಿದ್ದಾರೆ. ಸುಮ್ಮನೆ ರಂಟಿ. ತಳಾರ್ಕೆ ಅದೇನು ಏನು ಯಾರು ಸಂಪಾದನೆ ಮಾಡಕ್ಕೆ ಇರೋದು ಸೇವ್ ಮಾಡ್ಕೊಂಡ್ರೆ ಸಾಕು ನೀವು, ಸಾಕಾಯ್ತದಂತೆ.
ಅಯ್ಯೋ, ಎಷ್ಟಿದ್ರು ಸಾಕಾಯ್ಕಿಲ್ಲ, ಸುಮ್ಮನಿರಪ್ಪ. ಹಂಗಾರೆ ಇನ್ನೂ ನಾಷ್ಟ ಮಾಡಿಲ್ವ ನೀವು?
ಇಲ್ಲ, ಅಲ್ಲೇ ಬೆಳಿಗ್ಗೆನೇ ಅಲ್ಲಿ ಮಟನ್ ಅಂಗಡಿಗೆ ಫೋನ್ ಮಾಡಿ ತಗೊಂಡೋಗಿ ಮಟನ್ ಕೊಡಿ ಅಂತ ಅಂದ್ಬಿಟ್ಟು, ಒಂದು ಯಾರು ಜಾಸ್ತಿ ಯಾರು ಇಲ್ವಲ್ಲ, ನಾವು ನಾವೇ ಅಲ್ವಾ. ನಾನು ಹಂಗೊಂದು 10 ಕೆಜಿ ಮಟನ್ ತಗೊಳ್ಳೋದು ಅನ್ಕೊಂಡೆ, ಬೇಡ ಅಂದ್ಬಿಟ್ಟು ಅವನೇ ಒಂದು 5 ಕೆಜಿ ಮಟನು 5 ಕೆಜಿ ಚಿಕನ್ ತಗೋಬಾ ಅಂತ ಅಂದಿತ್ತ. ನಾನು ಎದ್ದೆ ಅಷ್ಟೊತ್ತಿಗೆ ಹೋಗೋಕೆ ಇಲ್ಲಿ ಕಾರ್ ಪೂಜೆ ಮಾಡ್ಕೊಂಡು ಕರ್ಕೊ ಹೋಗ್ಬೇಕಲ್ಲ, ಅದಕ್ಕೆ ನಾನು ಫೋನ್ ಮಾಡಿ ಹೇಳ್ದೆ ಮಟನ್ ಅಂಗಡಿಯಲ್ಲಿ ತಗೊಂಡೋಗಿ ಕೊಟ್ಬಿಡಿ ಅಂತ. ತಗೊಂಡೋಗಿ ಕೊಟ್ಟಿದ್ದಾರಂತೆ. ಹೋಗೋದು ಅಡುಗೆ ಆಯ್ತದೆ, ಎಡೆ ಮಾಡ್ಬಿಟ್ಟು ಊಟ ಮಾಡೋದೇ.
ಮತ್ತು ಊಟ ಆದ್ಮೇಲೆ ಇನ್ನೇನು ಕೆಲಸ? ಬಂದ್ಬಿಡಕ್ಕಾಯ್ಕಿಲ್ವಾ? ಬಂದ್ಬಿಡದ ಬಿಡಪ್ಪ, ಇನ್ನೇನು ಕೆಲಸ ಅಲ್ಲಿ?
ಇಲ್ಲ ಕತೆ, ಬನ್ನಿ. ಅವ್ವ ಮತ್ತು ಅತ್ತೆ ಎಸದತ್ತೆ ಎಲ್ಲ ಅಲ್ಲೇ ಇದ್ದಾರಂತೆ. ಇವತ್ತು ಉಳ್ಕೊಂಡು ಇವತ್ತು ಬಾಕ್ಲಾಕ ಬರಂಗಿಲ್ವಲ್ಲ, ಬರೋಕೈತೆ ಬನ್ನಿ ನಾಳೆಗೆ.
ಅತ್ತೆ, ಏನಕ್ಕೆ ಹಿಂಗೆ ಆಡ್ತೀರಾ ನೀವು? ಆರಾಮಾಗಿ ಇದ್ಬಿಟ್ಟು ನಾಳೆ ಬರೋಣ ಬನ್ನಿ. ಸರಿ ಕಣವ, ಆಯ್ತು.
ಚಿನ್ನು ಚಿನ್ನು ಹೆಂಗೆ ಅಡ್ಜಸ್ಟ್ ಮಾಡ್ಕೊ ಹೋಯ್ತದಳ?
ಉಂಕನ್ ಮಧ್ಯವ ಚೆನ್ನಾಗಿ ಹೋಯ್ತಾವಳೆ, ಏನಿಲ್ಲ ಈಗ, ಏನಿಲ್ಲ ಏನಿಲ್ಲ, ಗಂಡು ಇರ್ತವೆ ಚೆನ್ನಾಗಿ ಅವರೇ ಒಟ್ಟಿಗೆ.
ಕಂಬ್ಲಾಟಿನೂ ಪರವಾಗಿಲ್ಲ ಅನಿಸ್ತದಪ್ಪ ಈಗ, ಆಗ್ಲಂಗಿಲ್ಲ. ಆಗೆಲ್ಲ ಏನು ತೊಟ್ಕ್ಲಸ್ಕೊಂಡು ಕುತ್ಕೊಳ್ಳೋಳು, ತೊಟ್ಲು ಮಾಡ್ಕೊಂಡು, ಈಗೇನು ಹಂಗಿಲ್ಲ ಅಂತ ಓನಂಗೆ ಅಂತಿತ್ತು.
ಮೊದಲು ನಂಗೆ ಅಲ್ಲ ಈಗ ಅಂತ.
ಹ್ಞೂ ಕರಪ್ಪ, ಹ್ಞೂ, ಮೊದ್ಲಂಗ ಅಲ್ಲ ಒಟ್ಟಿಗೆ, ಈಗ ಚೆನ್ನಾಗದೆ. ಏನಿಲ್ಲ, ಈಗ ಮೊದಲು ನಂಗೆಲ್ಲ ಕಿರಿಕು ಪರಿಕು ಅವೆಲ್ಲ ಇಲ್ಲ, ಒಟ್ಟಿಗೆ ಚೆನ್ನಾಗಿ ಅವಳೆ, ಏನಿಲ್ಲ. ಸುಮ್ಮನೆ ಇಲ್ದೋದೆಲ್ಲ ಹೇಳಾರ ಮಗ.
ಓ ಗೋವಿಂದ, ಅಲ್ಲೆಲ್ಲಾರು ಅಂಗಡಿ ತಾವು ನಿಲ್ಸು, ಸ್ವೀಟ್ ಅಂಗಡಿ ತಾವು. ಆಮೇಲಿಂದ ಇದು ಹಣ್ಣುಗಳ ಔಷಧಿ ತಗೊಳದ ಅಲ್ಲಿ ಎಡೆಗೆ. ಅವು ಹಂಗಂತಿತ್ತು, ಎಡೆಗೆ ಸ್ವೀಟ್ನು ಹಣ್ಣುಗಳ್ನು ತಗೊಬನ್ನಿ ಅಂದ್ಬಿಟ್ಟು ಎಲ್ಲಾರೇ ಮುಂದಕ್ಕೆ ನಿಲ್ಸ್ಲ. ಹಾಂ, ತಗೊಳಕತ್ತಿದೆ ಬಣ್ಣ, ಅಲ್ಲಿ ನಿಲ್ಸ್ತೀನಿ.
ತಿಂಡಿ ಗಿಂಡಿ ಮಾಡಿದಾರ? ಅಯ್ಯೋ ಇಲ್ಲತೆ, ಅದೇ ಅವತ್ತು ನಮ್ಮ ಹಬ್ಬಕ್ಕೆ ಮಾಡಿದ್ವಲ್ಲ, ಮೀಸ್ಲಾಗ ಎತ್ ಮಡಿ ಕಡಿತು. ತಿರ್ಗಾ ಅಲ್ಲೇನು ತಿಂಡಿ ಮಾಡೋದು ಅಂದ್ಬಿಟ್ಟು ಅವನೇ ತಕೊಂಡು ಹೋಗಿದ್ರು. ನೆನೆ ದಿವಸ ಮನೆಯೆಲ್ಲ ಕ್ಲೀನ್ ಆದ್ಮೇಲೆ ಇವರೇ ಇವ್ರ ಕೈಲೇ ಕೊಟ್ಟು ಕಳ್ಸಿದೆ. ಓ, ಗೋವಿಂದ ಹೋಗಿದ್ನಾ? ಹ್ಞೂ, ನೆನೆ ಹೋಗಿದ್ರು. ಸರಿ, ಅಯ್ಯೋ ಆಯ್ತದ ಹಾಕವ. ಈಗಲ್ವ ಮಾಡಿದ್ದು, ಏನೂ ಹಾಕಿಲ್ಲ. ವಡೆ ಮಾತ್ರವ ಮಾಡ್ತೀನಿ ಅಂದ್ಬಿಟ್ಟು ಒಂದು ವರ್ಷ ಕಾಳು ಹೊಡ್ಕೊಂಡು ತಗೊಂಡೋಯ್ತು ಬೆಳೆ. ವಡೆ ಮಾತ್ರ ಮಾಡದ, ಇನ್ನೆಲ್ಲನೂ ಹಬ್ದಲ್ಲಿ ಮಾಡಿರೋನು ಎತ್ ಮಡಿಕೊಳ್ಳೋದು ಅಂದ್ಬಿಟ್ಟು ಮೀಸ್ಲಾಗ ಎಲ್ಲನೂ ಎತ್ ಮಡಗಿತ್ತು. ಅಲ್ಲಿಗೆ ಇಲ್ಲಿಗೆ ಎಲ್ಲವ ಸಪ್ರೇಟೆ ಒಂದು ಕವರಲ್ಲಿ ಅದನ್ನ ತಗೊಂಡು ಹೋದ್ರು. ಇನ್ನು ವಡೆ ಮಾತ್ರ ಇವತ್ತು ಮಾಡ್ಬೇಕಂತೆ. ಉಣ್ಯಕ್ಕೂ ಇಷ್ಟಕ್ಕೆಲ್ಲ ಮಾಡ್ಗಿರ್ತಿದಾರೋ ಹೆಂಗೋ. ಮಾಡಲಿ ಮಾಡಲಿ, ಸುಮ್ಕಿರವ ಮಾಡಲಿ. ಅಯ್ಯೋ, ಏನೋ ಒಂದು ಒಳ್ಳೇದಾಗಲಿ, ಸುಮ್ಕಿರು. ಹ್ಞೂ, ಮಾಡ್ಲಂತೆ. ಮಧು, ಸಾಂಗ್ ಹಾಕು.
ಹಾಂ. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ತೆರೆದಿದೆ ಮನೆಯ ಮನಗಳ ನಿಂದು. ಆರಾಧಿಸರ ರಾಜಿಸ ರಾಜರತ್ನನು, ಆಡಿಸಿ ನೀ ನೋಡು, ಬೀಳಿಸಿ ನೀ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.